ನಾಲ್ಕನೇ ವಿಧವಾದ ಆಟಗಳು ಲೈಂಗಿಕ ಆಟಗಳು, ಸೆಕ್ಷುಯಲ್ ಗೇಮ್ಸ್. ರೇಪೋ ಒಬ್ಬ ವ್ಯಕ್ತಿಯು ಲೈಂಗಿಕವಾಗಿ ಪ್ರಚೋದಿಸಿ ನಂತರ ಇನ್ನೊಬ್ಬರು ಹತ್ತಿರ ಬಂದಾಗ ಅವರನ್ನು ದೂಷಿಸುವುದು ಅಥವಾ ತಿರಸ್ಕರಿಸುವುದು. ಅತ್ಯಂತ ವಿವಾದಾತ್ಮಕ ಮತ್ತು ಗಂಭೀರವಾದ ಆಟ ಎಂದರೆ ರೇಪೋ. ಇದು ಸಾಮಾನ್ಯವಾಗಿ ಸಾಮಾಜಿಕ ಕೂಟಗಳಲ್ಲಿ ಅಥವಾ ಗಂಡು ಹೆಣ್ಣಿನ ನಡುವಿನ ಸಂವಹನದಲ್ಲಿ ಕಂಡುಬರುತ್ತದೆ. ಇದರ ಸಂಕ್ಷಿಪ್ತ ವಿವರ ಹೀಗೆ. ಆಟದ ಸ್ವರೂಪ. ಈ ಆಟದಲ್ಲಿ ಒಬ್ಬ ವ್ಯಕ್ತಿಯು, ಹೆಚ್ಚಾಗಿ ಮಹಿಳೆ, ಆದರೆ ಪುರುಷರೂ ಇರಬಹುದು, ಎದುರಿಗಿನ ವ್ಯಕ್ತಿಗೆ ತಾನು ಲೈಂಗಿಕವಾಗಿ ಅಥವಾ ರೋಮ್ಯಾಂಟಿಕ್ ಆಗಿ ಆಸಕ್ತಿ ಹೊಂದಿದ್ದೇನೆ ಎಂಬಂತೆ ಸಂಕೇತಗಳನ್ನು ನೀಡುವುದು. ಆದರೆ ಎದುರಿಗಿನ ವ್ಯಕ್ತಿ ಅದಕ್ಕೆ ಪ್ರತಿಕ್ರಿಯಿಸಿದಾಗ ತಕ್ಷಣವೇ ಉಲ್ಟಾ ಹೊಡೆದು ಅವರನ್ನು ದೂಷಿಸುತ್ತಾರೆ. ಆಟದ ಡಿಗ್ರೀಸ್ ಅಥವಾ ಹಂತಗಳು. ಬರ್ನ್ ಈ ಆಟವನ್ನು ತೀವ್ರತೆಗೆ ಅನುಗುಣವಾಗಿ ಮೂರು ಹಂತಗಳಾಗಿ ವಿಂಗಡಿಸಿದ್ದಾರೆ. ಮೊದಲ ಹಂತ, ಫಸ್ಟ್ ಡಿಗ್ರಿ. ಇದು ಕೇವಲ ಫ್ಲರ್ಟಿಂಗ್ಗೆ ಸೀಮಿತ. ಒಬ್ಬ ವ್ಯಕ್ತಿ ಸೌಮ್ಯವಾಗಿ ಆಕರ್ಷಿಸಿ ನಂತರ ಎದುರಿಗಿನ ವ್ಯಕ್ತಿ ಹತ್ತಿರ ಬರಲು ಪ್ರಯತ್ನಿಸಿದಾಗ ನಾನು ಆ ಉದ್ದೇಶದಿಂದ ಹೇಳಲಿಲ್ಲ ಎಂದು ನುಣುಚಿಕೊಳ್ಳುವುದು. ಎರಡನೇ ಹಂತ, ಸೆಕೆಂಡ್ ಡಿಗ್ರಿ. ಇಲ್ಲಿ ಆಟವು ಸ್ವಲ್ಪ ಗಂಭೀರವಾಗುತ್ತದೆ. ವ್ಯಕ್ತಿಯು ಎದುರಿಗಿನವರನ್ನು ಹೆಚ್ಚು ಆಕರ್ಷಿಸಿ ಅವರು ಮರುಳಾದಾಗ ಎಲ್ಲರ ಮುಂದೆ ಅವರನ್ನು ಅವಮಾನಿಸಿ, ಛೀ, ನೀನು ಇಷ್ಟೊಂದು ಕೆಟ್ಟವನೆಂದು ಅಂದುಕೊಂಡಿರಲಿಲ್ಲ ಎಂದು ಹೇಳಿ ಆನಂದಿಸುವಂಥದ್ದು. ಥರ್ಡ್ ಡಿಗ್ರಿ ಅಥವಾ ಮೂರನೇ ಹಂತ. ಇದು ಅಪಾಯಕಾರಿ ಹಂತ. ಇಲ್ಲಿ ವ್ಯಕ್ತಿಯು ಎದುರಿಗಿನ ವ್ಯಕ್ತಿಯನ್ನು ತುಂಬ ಪ್ರಚೋದಿಸಿ ಕೊನೆಗೆ ಅವರ ಮೇಲೆ ಗಂಭೀರವಾದ ದೂರುಗಳನ್ನು, ಉದಾಹರಣೆಗೆ ಹಲ್ಲೆ ಅಥವಾ ಅತ್ಯಾಚಾರದ ಯತ್ನ, ಹೊರಿಸುವ ಮಟ್ಟಕ್ಕೆ ಹೋಗುತ್ತಾರೆ. ಈ ಆಟದ ಉದ್ದೇಶ ಸೇಡು ತೀರಿಸಿಕೊಳ್ಳುವುದು. ಈ ಆಟ ಆಡುವವರಿಗೆ ಆಳದಲ್ಲಿ ಎದುರುಲಿಂಗದವರ ಮೇಲೆ ಕೋಪ ಇರುತ್ತದೆ. ಅವರನ್ನು ಸೆಳೆದು ನಂತರ ಅವಮಾನಿಸುವ ಮೂಲಕ ಒಂದು ರೀತಿಯ ಗೆಲುವು ಸಾಧಿಸಿದ ಭಾವನೆ ಪಡೆಯುತ್ತಾರೆ. ತಾನು ಪವಿತ್ರ ಎಂದು ತೋರಿಸಿಕೊಳ್ಳುವುದು. ನಾನು ಒಳ್ಳೆಯವಳು ಅಥವಾ ಒಳ್ಳೆಯವನು, ಆದರೆ ಎದುರಿಗಿನವರು ಕಾಮ ಪ್ರಚೋದಿತರು ಎಂದು ಸಾಬೀತುಪಡಿಸಲು ಈ ನಾಟಕ ಆಡುತ್ತಾರೆ. ಸಾರಾಂಶ ಸರಳವಾಗಿ ಹೇಳುವುದಾದರೆ, ಇದು ಬಲೆ ಬೀಸಿ ಸಿಕ್ಕಿಸಿ ಅವಮಾನಿಸುವ ಆಟ. ಇಲ್ಲಿ ಆಸಕ್ತಿ ಇರುವುದು ಪ್ರೀತಿಯಲ್ಲಲ್ಲ, ಬದಲಿಗೆ ಎದುರಿಗಿನ ವ್ಯಕ್ತಿಯನ್ನು ಸೋಲಿಸುವುದರಲ್ಲಿ. ಆಟವು ಅತ್ಯಂತ ಸಂಕೀರ್ಣ ಮತ್ತು ಭಾವನಾತ್ಮಕವಾಗಿ ಅಪಾಯಕಾರಿ ಆಟವಾಗಿದೆ. ಇದನ್ನು ತಡೆಯಲು ಹೆಚ್ಚಿನ ಜಾಗರೂಕತೆ ಮತ್ತು ಸಂವಹನ ಕೌಶಲ್ಯದ ಅಗತ್ಯ ಇದೆ. ಈ ಆಟವನ್ನು ತಡೆಯುವ ಪ್ರಮುಖ ಮಾರ್ಗಗಳು ಇಲ್ಲಿವೆ. ಒಂದು, ಸಂಕೇತಗಳನ್ನು ಸರಿಯಾಗಿ ಗ್ರಹಿಸುವುದು.
ರೆಕಗ್ನೈಸಿಂಗ್ the science. ಈ ಆಟವು ಆರಂಭವಾಗುವುದು ಆಕರ್ಷಣೆ ಅಥವಾ ಫ್ಲರ್ಟಿಂಗ್ ಮೂಲಕ. ಇದನ್ನು ತಡೆಯಲು ಮೊದಲ ಹಂತದಲ್ಲಿಯೇ ಎಚ್ಚೆತ್ತುಕೊಳ್ಳಬೇಕು. ಎದುರಿಗಿನ ವ್ಯಕ್ತಿಯು ಅತಿಯಾಗಿ ಪ್ರಚೋದಿಸುತ್ತಿದ್ದಾರೆ ಅಥವಾ ಅಸಹಜವಾಗಿ ವರ್ತಿಸುತ್ತಿದ್ದಾರೆ ಎಂದು ಅನಿಸಿದಾಗ ಆಕರ್ಷಿತರಾಗುವ ಬದಲು ಎಚ್ಚರಿಕೆಯಿಂದ ಇರಬೇಕು. ಎರಡು, ಅಡಲ್ಟ್ ಟು ಅಡಲ್ಟ್ ರೆಸ್ಪಾನ್ಸ್, ವಯಸ್ಕ ಸ್ಥಿತಿಯಲ್ಲಿ ಪ್ರತಿಕ್ರಿಯಿಸುವುದು. ಬರ್ನ್ ಅವರ ಟ್ರಾನ್ಸಾಕ್ಷನಲ್ ಅನಾಲಿಸಿಸ್ ಪ್ರಕಾರ ಈ ಆಟವು ಹೆಚ್ಚಾಗಿ ಮಗು ಚೈಲ್ಡ್ ಮತ್ತು ಪೋಷಕ ಪೇರೆಂಟ್ ಅಥವಾ ಎರಡು ಮಗು ಸ್ಥಿತಿಗಳ ನಡುವೆ ನಡೆಯುತ್ತದೆ. ಇದನ್ನು ತಡೆಯಲು ಗಂಭೀರವಾಗಿರಿ. ಸಂಭಾಷಣೆಯನ್ನು ಕೇವಲ ಲೈಂಗಿಕ ಅಥವಾ ರೊಮ್ಯಾಂಟಿಕ್ ವಿಷಯಕ್ಕೆ ಸೀಮಿತಗೊಳಿಸದೆ ಬೌದ್ಧಿಕ ಅಥವಾ ವಿಷಯಾಧಾರಿತ ಚರ್ಚೆಗೆ ತಿರುಗಿಸಿ. ಸ್ಪಷ್ಟತೆ: ಎದುರಿಗಿರುವವರ ವರ್ತನೆಯಲ್ಲಿ ಗೊಂದಲವಿದ್ದರೆ ನೇರವಾಗಿ ನೀವು ಇದನ್ನು ಯಾವ ಉದ್ದೇಶದಿಂದ ಹೇಳುತ್ತಿದ್ದೀರಿ ಎಂದು ಕೇಳುವ ಮೂಲಕ ಆಟದ ಗತಿಯನ್ನು ಬದಲಿಸಬಹುದು. ಮೂರು, ಮೇಂಟೈನಿಂಗ್ the boundaries, ಅಂತರ ಕಾಯ್ದುಕೊಳ್ಳುವುದು. ರೆಪೋ ಆಟಗಾರರು ತಮ್ಮ ಬಲೆಗೆ ಬಿದ್ದವರನ್ನು ಅವಮಾನಿಸುವುದರಲ್ಲಿ ಆನಂದ ಪಡೆಯುತ್ತಾರೆ. ಇದನ್ನು ತಪ್ಪಿಸಲು ಎದುರಿಗಿನ ವ್ಯಕ್ತಿಯ ಆಹ್ವಾನಕ್ಕೆ ತಕ್ಷಣ ಪ್ರತಿಕ್ರಿಯಿಸಬೇಡಿ. ಭಾವನಾತ್ಮಕವಾಗಿ ಅವರ ಮೇಲೆ ಅವಲಂಬಿತರಾಗಬೇಡಿ. ವ್ಯಕ್ತಿಯು ಅತಿಯಾದ ಆಪ್ತತೆ ತೋರುತ್ತಿದ್ದರೆ ಸಭ್ಯವಾಗಿಯೇ ಸ್ವಲ್ಪ ದೂರವನ್ನು ಕಾಯ್ದುಕೊಳ್ಳುವುದು ಉತ್ತಮ. ನಾಲ್ಕು, ಮೂರನೇ ಹಂತದ ಆಟದಲ್ಲಿ ಥರ್ಡ್ ಡಿಗ್ರಿ ಕಾನೂನಿನ ಅರಿವು. ರೇಪೋದ ಅತ್ಯಂತ ಅಪಾಯಕಾರಿ ಹಂತವೆಂದರೆ ಸುಳ್ಳು ಆರೋಪ ಮಾಡುವುದು. ಇಲ್ಲಿ ರಕ್ಷಣೆ ಬಹಳ ಮುಖ್ಯ. ಯಾವುದೇ ಸಂದೇಹಾಸ್ಪದ ವ್ಯಕ್ತಿಗಳೊಂದಿಗೆ ಏಕಾಂತದಲ್ಲಿ ಇರುವುದನ್ನು ತಪ್ಪಿಸಿ. ಸಾರ್ವಜನಿಕವಾಗಿ ಅಥವಾ ಗುಂಪಿನಲ್ಲಿ ಸಂವಹನ ನಡೆಸುವುದು ಸುರಕ್ಷಿತ. ಐದನೇದು, ಆಟಗಾರನಿಗೆ ಪ್ರತಿಫಲ ಪೇ ಆಫ್ ನೀಡದಿರುವುದು. ರೆಪೋ ಆಡುವವರ ಮುಖ್ಯ ಉದ್ದೇಶವೆಂದರೆ ಎದುರಿಗಿನ ವ್ಯಕ್ತಿ ಮುಜುಗರ ಪಡುವುದು ಅಥವಾ ಕೋಪಗೊಳ್ಳುವುದು. ನೀವು ಶಾಂತವಾಗಿದ್ದರೆ ಮತ್ತು ಅವರ ನಾಟಕಕ್ಕೆ ಯಾವುದೇ ರೀತಿಯಲ್ಲಿ ತಲೆಕೆಡಿಸಿಕೊಳ್ಳದಿದ್ದರೆ, ಅಂದರೆ ಆಟಕ್ಕೆ ಬೇಕಾದ ಭಾವನಾತ್ಮಕ ಇಂಧನ ನೀಡದಿದ್ದರೆ ಆಟಗಾರನು ಸೋಲು ಒಪ್ಪಿಕೊಳ್ಳುತ್ತಾನೆ. ಸಾರಾಂಶ: ರೇಪೋ ಆಟವನ್ನು ತಡೆಯಲು ಪರ್ಸನಲ್ ಬೌಂಡ್ರೀಸ್, ಆತ್ಮನಿರ್ಮಿತ ಗಡಿಗಳು ಅತ್ಯಗತ್ಯ. ಯಾರಾದರೂ ನಿಮ್ಮನ್ನು ಪ್ರಚೋದಿಸಿ ನಂತರ ತಪ್ಪಿತಸ್ಥರನ್ನಾಗಿ ಮಾಡಲು ನೋಡುತ್ತಿದ್ದಾರೆ ಎನಿಸಿದರೆ ತಕ್ಷಣವೇ ಆ ಸಂವಹನದಿಂದ ಹೊರಬರುವುದು ಬುದ್ಧಿವಂತಿಕೆ. ನಾಲ್ಕನೇ ವಿಧ ಅಧೋಲೋಕದ ಆಟಗಳು, ಅಂಡರ್ ವರ್ಲ್ಡ್ ಗೇಮ್ಸ್. ಕಳ್ಳ ಪೊಲೀಸ್ ಕಾಪ್ಸ್ ಆ್ಯಂಡ್ ರಾಬರ್ಸ್, ಅಪರಾಧಿಗಳು ಸಿಕ್ಕಿಬೀಳುವ ಭಯದಲ್ಲೇ ಆಡುವ ಆಟ. ಇಲ್ಲಿ ಕಳ್ಳತನಕ್ಕಿಂತ ಹೆಚ್ಚಾಗಿ ಸಿಕ್ಕಿಬೀಳುವ ಕಿಕ್ ಮುಖ್ಯವಾಗಿರುತ್ತದೆ. ಇದು ಸಮಾಜ ವಿರೋಧಿ ನಡವಳಿಕೆ ಅಥವಾ ಅಪರಾಧ ಪ್ರವೃತ್ತಿಯ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಮಾನಸಿಕ ಆಟವಾಗಿದೆ. ಬರ್ನ್ ಅವರ ವಿಶ್ಲೇಷಣೆಯಂತೆ ಈ ಆಟ ಆಡುವ ಕಳ್ಳನಿಗೆ ಕಳ್ಳತನದಿಂದ ಸಿಗುವ ಹಣಕ್ಕಿಂತ ಸಿಕ್ಕಿಬೀಳುವಲ್ಲಿ ಇರುವ ಸಮಾಧಾನ ಮತ್ತು ಪೊಲೀಸರೊಂದಿಗೆ ನಡೆಸುವ ಇಲಿ ಬೆಕ್ಕಿನ ಆಟದಲ್ಲಿ ಹೆಚ್ಚು ಆಸಕ್ತಿ ಇರುತ್ತದೆ. ಇದರ ಪ್ರಮುಖ ಅಂಶಗಳು ಇಲ್ಲಿವೆ. ಒಂದು, ಆಟದ ಗುರಿ. ಈ ಆಟವಾಡುವ ವ್ಯಕ್ತಿಯು ಕಳ್ಳ, ತಾನು ಎಷ್ಟು ಚಾಣಾಕ್ಷ ಎಂದು ತೋರಿಸಿಕೊಳ್ಳಲು ಬಯಸುತ್ತಾನೆ. ಆದರೆ ಆಳದಲ್ಲಿ ಅವನಿಗೆ ಅಧಿಕಾರಿಗಳಿಂದ ಅಥವಾ ಕಾನೂನಿನಿಂದ ಶಿಕ್ಷೆಗೊಳಗಾಗುವ ಹಂಬಲವಿರುತ್ತದೆ. ಈ ಶಿಕ್ಷೆಯು ಅವನಿಗೆ ಬಾಲ್ಯದ ತಪ್ಪುಗಳಿಗೆ ಸಿಗುವ ಪರಿಹಾರ ಎಂಬಂತೆ ಭಾಸವಾಗುತ್ತದೆ. ಎರಡು, ಆಟ ನಡೆಯುವ ರೀತಿ. ತಪ್ಪು ಮಾಡುವುದು. ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ಕಾನೂನು ಬಾಹಿರ ಕೆಲಸ ಮಾಡುತ್ತಾನೆ. ಸುಳಿವು ಬಿಡುವುದು. ನಿಜವಾದ ವೃತ್ತಿಪರ ಕಳ್ಳರು ಯಾರಿಗೂ ತಿಳಿಯದಂತೆ ಕೆಲಸ ಮುಗಿಸುತ್ತಾರೆ. ಆದರೆ ಈ ಆಟಗಾರನು ಪೊಲೀಸರು ತನ್ನನ್ನು ಹಿಡಿಯಲು ಅನುಕೂಲವಾಗುವಂತೆ ಯಾವುದಾದರೂ ಒಂದು ಸಣ್ಣ ಸುಳಿವನ್ನು ಬಿಟ್ಟು ಹೋಗುತ್ತಾನೆ. ಪೊಲೀಸ್ ಬೆನ್ನಟ್ಟುವಿಕೆ. ಪೊಲೀಸರು ಬೆನ್ನಟ್ಟುವುದು ಇವನಿಗೆ ಒಂದು ರೀತಿಯ ಕಿಕ್ ಅಥವಾ ಎಕ್ಸೈಟ್ಮೆಂಟ್ ನೀಡುತ್ತದೆ. ಸಿಕ್ಕಿ ಬೀಳುವುದು. ಕೊನೆಗೆ ಸಿಕ್ಕಿಬಿದ್ದಾಗ ನೋಡಿ, ನಾನೇ ನಿಮ್ಮನ್ನು ಇಲ್ಲಿಯವರೆಗೆ ಕರೆತಂದೆ ಎಂಬಂತಹ ಅಹಂ ಇವನಿಗೆ ಇರುತ್ತದೆ. ಮೂರು, ಮಾನಸಿಕ ಹಿನ್ನೆಲೆ. ಈ ಆಟ ಆಡುವವರು ಸಾಮಾನ್ಯವಾಗಿ ಬಾಲ್ಯದಲ್ಲಿ ಪೋಷಕರ ಗಮನ ಸೆಳೆಯಲು ತಪ್ಪು ಮಾಡುತ್ತಿದ್ದವರಾಗಿರುತ್ತಾರೆ. ತಪ್ಪು ಮಾಡಿದಾಗ ಸಿಗುವ ಬೈಗಳು ಅಥವಾ ಶಿಕ್ಷೆಯನ್ನೇ ಅವರು ಗಮನ ಸೆಳೆಯುವ ಮಾರ್ಗ, ರೆಕಗ್ನಿಷನ್ ಎಂದು ನಂಬಿರುತ್ತಾರೆ. ನಾಲ್ಕು, ಆಟದ ವಿಧಗಳು. ವಯಸ್ಕರಲ್ಲಿ ತೆರಿಗೆ ವಂಚನೆ ಮಾಡುವುದು ಅಥವಾ ನಿಯಮ ಮೀರಿ ಸಿಕ್ಕಿಬಿದ್ದಾಗ ಅಧಿಕಾರಿಗಳೊಂದಿಗೆ ವಾದ ಮಾಡುವುದು. ಮಕ್ಕಳಲ್ಲಿ ಮನೆಯಲ್ಲಿ ಯಾವುದೋ ವಸ್ತುವನ್ನು ಬಚ್ಚಿಟ್ಟು ಪೋಷಕರು ಅದನ್ನು ಹುಡುಕಿ ತನ್ನನ್ನು ಹಿಡಿಯಲಿ ಎಂದು ಕಾಯುವುದು. ಒಟ್ಟಿನಲ್ಲಿ ಇಲ್ಲಿ ಕಳ್ಳತನ ಎಂಬುದು ಕೇವಲ ನೆಪ ಮಾತ್ರ. ಕಾನೂನಿನೊಂದಿಗೆ ಆಟವಾಡುವುದು ಮತ್ತು ಕೊನೆಗೆ ಶಿಕ್ಷೆ ಅನುಭವಿಸುವ ಮೂಲಕ ತನ್ನ ಅಪರಾಧಿ ಭಾವನೆಯನ್ನು ತೃಪ್ತಿಪಡಿಸಿಕೊಳ್ಳುವುದು ಈ ಆಟದ ಮುಖ್ಯ ಉದ್ದೇಶ. ಈ ಆಟವನ್ನು ತಡೆಯುವುದು ಎಂದರೆ ಆಟಗಾರನಿಗೆ ಬೇಕಾದ ಗಮನ ಅಥವಾ ಶಿಕ್ಷೆಯನ್ನು ನೀಡದೆ ಅವನನ್ನು ಜವಾಬ್ದಾರಿಯುತ ವ್ಯಕ್ತಿಯನ್ನಾಗಿ ಮಾಡುವುದು. ಈ ಆಟವನ್ನು ತಡೆಯಲು ಅನುಸರಿಸಬೇಕಾದ ಪ್ರಮುಖ ಕ್ರಮಗಳು ಇಲ್ಲಿವೆ. ಒಂದು, ಆಟಗಾರನಿಗೆ ಪ್ರತಿಫಲ ನೀಡದಿರುವುದು, ಪೇ ಆಫ್. ಈ ಆಟದ ಅಸಲಿ ಪ್ರತಿಫಲವೆಂದರೆ ಪೊಲೀಸರು ಅಥವಾ ಅಧಿಕಾರಿಗಳು ಆ ವ್ಯಕ್ತಿಯನ್ನು ಬೆನ್ನಟ್ಟುವುದು ಮತ್ತು ಕೊನೆಗೆ ಶಿಕ್ಷಿಸುವುದು. ಇದನ್ನು ತಡೆಯಲು ಅತಿರೇಕದ ಪ್ರತಿಕ್ರಿಯೆ ಬೇಡ, ವ್ಯಕ್ತಿಯು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದಾಗ ತೀವ್ರವಾಗಿ ಪ್ರತಿಕ್ರಿಯಿಸುವ ಬದಲು ಆ ತಪ್ಪಿನಿಂದ ಉಂಟಾದ ನಷ್ಟಕ್ಕೆ ಅವನನ್ನೇ ಜವಾಬ್ದಾರಿಯನ್ನಾಗಿ ಮಾಡಬೇಕು. ಬೆನ್ನಟ್ಟುವುದನ್ನು ನಿಲ್ಲಿಸಿ. ವ್ಯಕ್ತಿಯು ತಾನು ಸಿಕ್ಕಿಬೀಳಲೆಂದೇ ಸುಳಿವುಗಳನ್ನು ಬಿಟ್ಟಾಗ ಅದನ್ನು ದೊಡ್ಡದು ಮಾಡದೆ ತಾರ್ಕಿಕವಾಗಿ ನಿರ್ವಹಿಸಬೇಕು. ಎರಡು, ಶಿಕ್ಷೆಯ ಬದಲು ನೈಸರ್ಗಿಕ ಪರಿಣಾಮಗಳು, ನ್ಯಾಚುರಲ್ ಕಾನ್ಸಿಕ್ವೆನ್ಸಸ್ ಅನುಭವಿಸುವಂತೆ ಮಾಡುವುದು. ಬರ್ನ್ ಅವರ ಪ್ರಕಾರ ಶಿಕ್ಷೆಯು ಆಟಗಾರನಿಗೆ ನಾನು ಕೆಟ್ಟವನು ಎಂಬ ಹಳೆಯ ನಂಬಿಕೆಯನ್ನು ದೃಢಪಡಿಸುತ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಪದೇ ಪದೇ ತರಗತಿಗೆ ತಡವಾಗಿ ಬಂದು ಶಿಕ್ಷಕರಿಂದ ಬೈಗುಳ ತಿನ್ನಲು ಬಯಸುತ್ತಿದ್ದರೆ, ಇದು ಕಾಪ್ಸ್ ಆ್ಯಂಡ್ ರಾಬರ್ಸ್ನ ಒಂದು ರೂಪ. ಶಿಕ್ಷಕರು ಅವನನ್ನು ಬೈಯುವ ಬದಲು, ನೀನು ತಡವಾಗಿ ಬಂದಿದ್ದಕ್ಕೆ ಈ ಪಾಠ ನಿನಗೆ ಅರ್ಥವಾಗುವುದಿಲ್ಲ, ನೀನೇ ಸ್ವತಃ ಓದಿಕೊಳ್ಳಬೇಕು ಎಂದು ಹೇಳಿಬಿಡಬೇಕು. ಇಲ್ಲಿ ಬೈಗುಳ ಎಂಬ ಪ್ರತಿಫಲ ಸಿಗದಿದ್ದಾಗ ಆಟ ನಿಲ್ಲುತ್ತದೆ. ಮೂರು, ವಯಸ್ಕ ಸ್ಥಿತಿಯ ಸಂವಹನ, ಅಡಲ್ಟ್ ಟು ಅಡಲ್ಟ್ ಕಮ್ಯುನಿಕೇಷನ್. ಆಟಗಾರನು ಮಗು, ಚೈಲ್ಡ್ ಸ್ಥಿತಿಯಲ್ಲಿ ಇದ್ದು ತಪ್ಪು ಮಾಡುತ್ತಿರುತ್ತಾನೆ. ಅವನನ್ನು ಹಿಡಿಯುವವರು ಪೋಷಕ, ಪೇರೆಂಟ್ ಸ್ಥಿತಿಯಲ್ಲಿ ಶಿಕ್ಷೆ ನೀಡುತ್ತಾರೆ. ಇದನ್ನು ತಡೆಯಲು ವ್ಯವಸ್ಥೆಯು ಕಟ್ಟುನಿಟ್ಟಾದ ಭಾವನಾರಹಿತ ವಯಸ್ಕ ಸ್ಥಿತಿಯಲ್ಲಿ ಕೆಲಸ ಮಾಡಬೇಕು. ನೀನು ತಪ್ಪು ಮಾಡಿದೆ, ಅದರಿಂದ ಈ ನಿಯಮದ ಪ್ರಕಾರ ಈ ದಂಡ ತೆರಬೇಕು ಎಂದು ಸೌಮ್ಯವಾಗಿ ಆದರೆ ದೃಢವಾಗಿ ಹೇಳಬೇಕು. ಅಲ್ಲಿ ಯಾವುದೇ ಕೋಪ ಅಥವಾ ಜಗಳಕ್ಕೆ ಅವಕಾಶವಿರಬಾರದು. ನಾಲ್ಕನೇ ಮಾರ್ಗ, ಗಮನ ಸೆಳೆಯುವ ಆರೋಗ್ಯಕರ ಮಾರ್ಗಗಳನ್ನು ತೋರಿಸುವುದು. ಈ ಆಟ ಆಡುವವರು ಸಾಮಾನ್ಯವಾಗಿ ಬಾಲ್ಯದಲ್ಲಿ ಪ್ರೀತಿ ಅಥವಾ ಗಮನ ಸಿಗದಿದ್ದಾಗ ತಪ್ಪು ಮಾಡುವ ಮೂಲಕ ಗಮನ ಸೆಳೆಯಲು ಕಲ್ತಿರುತ್ತಾರೆ. ಆ ವ್ಯಕ್ತಿಯು ಒಳ್ಳೆ ಕೆಲಸ ಮಾಡಿದಾಗ ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಗಮನ ನೀಡುವುದರಿಂದ ಅವರು ತಪ್ಪು ಮಾಡುವ ಮೂಲಕ ಗಮನ ಸೆಳೆಯುವ ಅಗತ್ಯವನ್ನು ಕಳೆದುಕೊಳ್ಳುತ್ತಾರೆ. ಐದನೇ ಮಾರ್ಗ, ವೃತ್ತಿಪರ ಸಹಾಯ, ಪ್ರೊಫೆಷನಲ್ ಹೆಲ್ಪ್. ಒಂದು ವೇಳೆ ಈ ಆಟವು ಗಂಭೀರವಾದ ಅಪರಾಧ ಪ್ರವೃತ್ತಿಗೆ ತಿರುಗಿದ್ದರೆ ಅಂತಹ ವ್ಯಕ್ತಿಗಳಿಗೆ ಮನೋವೈದ್ಯಕೀಯ ಚಿಕಿತ್ಸೆ ಅಥವಾ ಕೌನ್ಸಿಲಿಂಗ್ ಅಗತ್ಯವಿರುತ್ತದೆ. ಅವರ ಲೈಫ್ ಸ್ಕ್ರಿಪ್ಟ್ ಅನ್ನು ಬದಲಿಸಲು ತಜ್ಞರು ಸಹಾಯ ಮಾಡುತ್ತಾರೆ. ಸಾರಾಂಶ: ಆಟಗಾರನು ನಿರೀಕ್ಷಿಸುವ ಬೆನ್ನಟ್ಟುವಿಕೆ ಮತ್ತು ಶಿಕ್ಷೆ ಎಂಬ ನಾಟಕೀಯ ಪ್ರಕ್ರಿಯೆಯನ್ನು ಕೈಬಿಟ್ಟು ವಿಷಯವನ್ನು ಕೇವಲ ತಾರ್ಕಿಕವಾಗಿ ನಿರ್ವಹಿಸಿದರೆ ಈ ಆಟವು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಜನರು ಈ ಆಟಗಳನ್ನು ಏಕೆ ಆಡುತ್ತಾರೆ? ಜನರು ಈ ಆಟಗಳನ್ನು ಆಡಲು ಕೆಲವು ಪ್ರಮುಖ ಕಾರಣಗಳಿವೆ. ಒಂದು, ಸಮಯ ಕಳೆಯಲು, ಸ್ಟ್ರಕ್ಚರಿಂಗ್ ಟೈಮ್, ಒಂಟಿತನವನ್ನು ಹೋಗಲಾಡಿಸಲು. ಎರಡು, ಗಮನ ಪಡೆಯಲು, ಸ್ಟ್ರೋಕ್ಸ್. ಮನುಷ್ಯನಿಗೆ ಪ್ರೀತಿ ಅಥವಾ ಕನಿಷ್ಠ ಬೈಗಳದ ರೂಪದಲ್ಲಾದರೂ ಬೇರೆಯವರ ಗಮನ ಬೇಕು. ಮೂರು, ನಂಬಿಕೆಯನ್ನು ಸಮರ್ಥಿಸಿಕೊಳ್ಳಲು. ಜಗತ್ತು ಕೆಟ್ಟದಾಗಿದೆ ಅಥವಾ ನಾನು ಅಸಹಾಯಕ ಎಂಬ ತಮ್ಮ ಹಳೆಯ ನಂಬಿಕೆಗಳನ್ನು ಸಾಬೀತುಪಡಿಸಲು. ಈ ಆಟಗಳಿಂದ ಮುಕ್ತಿ ಪಡೆಯುವುದು ಹೇಗೆ? ಎರಿಕ್ ಬರ್ನ್ ಅವರು ಈ ಆಟಗಳಿಂದ ಹೊರಬರಲು ಸ್ವಾಯತ್ತತೆ, ಆಟೋನಮಿ ಅಗತ್ಯ ಎಂದು ಹೇಳುತ್ತಾರೆ. ಇದಕ್ಕೆ ಮೂರು ಹಂತಗಳಿವೆ. ಅವೇರ್ನೆಸ್ ಅಥವಾ ಜಾಗೃತಿ, ನಾವು ಯಾವ ಆಟ ಆಡುತ್ತಿದ್ದೇವೆ ಎಂದು ಅರಿಯುವುದು. ಸ್ಪಾಂಟೇನಿಟಿ, ಸ್ವಯಂ ಪ್ರೇರಣೆ, ಪೋಷಕ ಅಥವಾ ಮಗುವಿನ ಸ್ಥಿತಿಯಿಂದ ಹೊರಬಂದು ತಕ್ಷಣದ ನಿರ್ಧಾರ ತೆಗೆದುಕೊಳ್ಳುವುದು. ಇಂಟಿಮಸಿ, ಆಪ್ತತೆ, ಯಾವುದೇ ಆಟ ಅಥವಾ ಗುಪ್ತ ಉದ್ದೇಶವಿಲ್ಲದೆ ಇನ್ನೊಬ್ಬರೊಂದಿಗೆ ಪ್ರಾಮಾಣಿಕವಾಗಿ ಸಂವಹನ ಮಾಡುವುದು. ವಿಮರ್ಶಾತ್ಮಕ ವಿಶ್ಲೇಷಣೆ, critical analysis. Games people play ಕೇವಲ ಒಂದು ಮನಃಶಾಸ್ತ್ರದ ಪುಸ್ತಕವಲ್ಲ, ಅದು ನಮ್ಮ ಸಮಾಜದ ಮುಖವಾಡಗಳನ್ನು ಕಳಚುವ ಕನ್ನಡಿ. ನಾವು ದಿನನಿತ್ಯ ಆಡುವ ನಾಟಕಗಳನ್ನು ನಿಲ್ಲಿಸಿ ಒಬ್ಬ ವಯಸ್ಕನಂತೆ, ಅಡಲ್ಟ್, ಜವಾಬ್ದಾರಿಯುತವಾಗಿ ವರ್ತಿಸಿದಾಗ ಮಾತ್ರ ಆರೋಗ್ಯಕರ ಸಂಬಂಧಗಳು ಸಾಧ್ಯ ಎಂದು ಈ ಪುಸ್ತಕ ತಿಳಿಸಿಕೊಡುತ್ತದೆ. ಈ ಕೃತಿಯು ಮಾನವ ಸಂಬಂಧಗಳಲ್ಲಿನ ಪಾರದರ್ಶಕತೆಯ ಕೊರತೆಯನ್ನು ಎತ್ತಿ ತೋರಿಸುತ್ತದೆ. ಜನರು ನೇರವಾಗಿ ಮಾತನಾಡುವ ಬದಲು ತಿರುಗುಮುರುಗು ದಾರಿಯನ್ನು ಏಕೆ ಆರಿಸಿಕೊಳ್ಳುತ್ತಾರೆ ಎಂಬುದಕ್ಕೆ ಇದು ಉತ್ತರ ನೀಡುತ್ತದೆ. ಸಕಾರಾತ್ಮಕ ಅಂಶ: ಈ ಪುಸ್ತಕವು ಸ್ವಯಂ ಅರಿವನ್ನು, ಸೆಲ್ಫ್ ಅವೇರ್ನೆಸ್ ಮೂಡಿಸುತ್ತದೆ. ನಮ್ಮ ದೈನಂದಿನ ಜಗಳಗಳು ಅಥವಾ ಮುನಿಸುಗಳ ಹಿಂದೆ ಇರುವ ಮಾನಸಿಕ ಕಾರಣಗಳನ್ನು ಇದು ಬಿಚ್ಚಿಡುತ್ತದೆ. ಟೀಕೆ: ಕೆಲವು ವಿಮರ್ಶಕರ ಪ್ರಕಾರ ಬರ್ನ್ ಅವರು ಮಾನವ ಸಂವಹನವನ್ನು ಅತಿಯಾಗಿ ಸರಳೀಕರಿಸಿದ್ದಾರೆ ಮತ್ತು ಎಲ್ಲವನ್ನೂ ಆಟ ಎಂದು ಕರೆಯುವ ಮೂಲಕ ಗಂಭೀರ ಭಾವನೆಗಳನ್ನು ಕಡೆಗಣಿಸಿದ್ದಾರೆ ಎಂಬ ವಾದ ಇದೆ. ಶೈಕ್ಷಣಿಕ ಮಹತ್ವ, ಎಜುಕೇಷನಲ್ ಸಿಗ್ನಿಫಿಕೆನ್ಸ್. ವಿದ್ಯಾರ್ಥಿಗಳಿಗೆ ಈ ಪುಸ್ತಕವು ಸಂವಹನ ಕಲೆ, ಕಮ್ಯುನಿಕೇಷನ್ ಸ್ಕಿಲ್ಸ್ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆಯನ್ನು, ಎಮೋಷನಲ್ ಇಂಟೆಲಿಜೆನ್ಸ್, ಬೆಳೆಸಿಕೊಳ್ಳಲು ಸಹಕಾರಿ. ಸಮಾಜದಲ್ಲಿ ನಾವು ಯಾರನ್ನಾದರೂ ಎದುರಿಸುವಾಗ ಅಥವಾ ಸಂಘರ್ಷಕ್ಕೆ ಒಳಗಾದಾಗ ಆ ವ್ಯಕ್ತಿ ಯಾವ ಆಟವನ್ನಾಡುತ್ತಿದ್ದಾನೆ ಎಂದು ತಿಳಿದರೆ ನಾವು ಆ ಬಲೆಗೆ ಬೀಳದೆ ಪರಿಸ್ಥಿತಿಯನ್ನು ಹತೋಟಿಗೆ ತರಬಹುದು. ಒಟ್ಟಾರೆಯಾಗಿ ಗೇಮ್ಸ್ ಪೀಪಲ್ ಪ್ಲೇ ಕೇವಲ ಒಂದು ಮನೋವಿಜ್ಞಾನದ ಪುಸ್ತಕವಲ್ಲ, ಇದು ಬದುಕಿನ ಕನ್ನಡಿ. ನಾವು ದಿನನಿತ್ಯ ಆಡುವ ಮುಖವಾಡದ ಆಟಗಳನ್ನು ಬಿಟ್ಟು ಪ್ರಾಮಾಣಿಕ ಮತ್ತು ನೇರ ಸಂವಹನದತ್ತ ಸಾಗಲು ಇದು ಪ್ರೇರೇಪಿಸುತ್ತದೆ. ವಿದ್ಯಾರ್ಥಿಗಳು ತಮ್ಮ ವೃತ್ತಿಜೀವನ ಮತ್ತು ವೈಯಕ್ತಿಕ ಜೀವನದಲ್ಲಿ ಆರೋಗ್ಯಕರ ಸಂಬಂಧಗಳನ್ನು ಬೆಳೆಸಿಕೊಳ್ಳಲು ಈ ಆಟಗಳ ಅರಿವು ಅತ್ಯಗತ್ಯ.